1,000ಕ್ಕೂ ಅಧಿಕ ನಿವೇಶನಗಳನ್ನ ಮೋಸ ಮಾಡಿದ್ದಾರೆ. ನಮ್ಮ ಆನೇಕಲ್ ತಾಲೂಕು ಕಲ್ಲುಬಾಳು ಗ್ರಾಮ ಪಂಚಾಯತಿ ಎದುರು ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಲಕ್ಷ್ಮೀನಾರಾಯಣ, ಶಶಿ ಪಾಟೀಲು, ತೇಜವಂತಿ, SM Patil ಇವರಿಷ್ಟೋ ಜನರನ್ನ ಈ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತ. ಕಲ್ಲುಬಾಳು ಗ್ರಾಮ ಪಂಚಾಯತಿಗೆ 1 ಕೋಟಿ ರೂಪಾಯಿಗಿಂತ ಅಧಿಕವಾಗಿ ಟ್ಯಾಕ್ಸ್ ಕಟ್ಟಬೇಕು. ಕೇವಲ 10 ದಿನದಲ್ಲಿ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ ಅರೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಆದೇಶ ಆಗುತ್ತೆ ಸರ್. ಆದೇಶ ಸಂಖ್ಯೆ KPR CJ GPA 360 2022. ಈ ಆದೇಶಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಇನ್ನೊಂದು ಎರಡನೇ ವಿಚಾರ ಏನಂದರೆ, ಅದೇ ಬಡಾವಣೆಯಿಂದ ನಮ್ಮ ಪಂಚಾಯತಿಗೆ, ಕಲ್ಲುಬಾಳು ಗ್ರಾಮ ಪಂಚಾಯತಿಗೆ ಸುಮಾರು ಕೋಟ್ಯಾಂತರ ರೂಪಾಯಿ ತೆರಿಗೆ ಹಣ ಬರಬೇಕು. ಇಲ್ಲಿ ತನಕ ಬಂದಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಸಂಘಟನೆಯಿಂದ ಅಂಬೇಡ್ಕರ್ ಸೇವಾ ಸಮಿತಿ ಸಂಘಟನೆ ನೋಡಿ, ಯಾಕಂದ್ರೆ 3 ವರ್ಷ ಆಗ್ಬಿಟ್ಟಿದ್ದು ಆದೇಶ ಬಂದು. ಅಂಬೇಡ್ಕರ್ ಸೇವಾ ಸಮಿತಿ ಸಂಘಟನೆಯಿಂದ ಇದೇ ತಿಂಗಳು 27ನೇ ತಾರೀಕು ಸರ್ ಕಲ್ಲುಬಾಳು ಗ್ರಾಮ ಪಂಚಾಯತಿ ಎದುರು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೊಂದು ಮಾಹಿತಿ ಕೊಡಬೇಕು. ಮತ್ತೆ ಪ್ರತಿಭಟನೆ ಮಾಡೋದಕ್ಕೆ ಮೊದಲು ಒಂದು ಅರ್ಜಿ ಕೊಡಬೇಕಾಗಿತ್ತು, ಅದ್ರ ಸಲುವಾಗಿ ಇವತ್ತು ಬಂದು ಒಂದು ಅರ್ಜಿ ಕೊಡೋಕೆ ಬಂದಿದ್ದೀವಿ. Thank you sir. ಇದೇ ತಿಂಗಳು 27ನೇ ತಾರೀಕು ನಮ್ಮ ಆನೇಕಲ್ ತಾಲೂಕು ಕಲ್ಲುಬಾಳು ಗ್ರಾಮ ಪಂಚಾಯತಿ ಎದುರು ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಏನಂದರೆ, ಲಕ್ಷ್ಮೀನಾರಾಯಣ, ಶಶಿ ಪಾಟೀಲು, ತೇಜವಂತಿ, SM Patil ಇವರಿಷ್ಟೋ ಜನರನ್ನ ಈ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತ. ಯಾಕಂದರೆ 2022ರಲ್ಲಿ ಸರ್ಕಾರದಿಂದ ಆದೇಶ ಆಗುತ್ತೆ, ಅಂದರೆ ಮಾನ್ಯ ಆಯುಕ್ತರೇ ಆದೇಶ ಮಾಡ್ತಾರೆ, ಇವರೆಲ್ಲ ಫುಲ್ಲು ದೊಡ್ಡ ದೊಡ್ಡ ದರೋಡೆಕೋರರು, 1,000ಕ್ಕೂ ಅಧಿಕ ನಿವೇಶನಗಳನ್ನ ಮೋಸ ಮಾಡಿದ್ದಾರೆ, ಸರ್ಕಾರಕ್ಕೆ ಬರಬೇಕಾಗಿರೋಂಥ ಜಮೀನುಗಳಿಗೆ ತೊಂದರೆ ಕೊಟ್ಟಿದ್ದಾರೆ, ಈ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಇಲ್ಲಿ ತನಕ 3 ವರ್ಷ ಆದರೂ ಇಲ್ಲಿ ತನಕ ಯಾವುದೇ ಕ್ರಮ ಕೈಗೊಳ್ಳಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ನಮ್ಮ ಕಲ್ಲುಬಾಳು ಗ್ರಾಮ ಪಂಚಾಯತಿಗೆ 1 ಕೋಟಿ ರೂಪಾಯಿಗಿಂತ ಅಧಿಕವಾಗಿ ಟ್ಯಾಕ್ಸ್ ಕಟ್ಟಬೇಕು. ಇಲ್ಲಿ ತನಕ ಕಟ್ಟಿಲ್ಲ. ನಾನು ಕಟ್ಟಿಲ್ಲ ಅಂದರೆ ನಾನು ಸುಮ್ಮನೆ ಬಿಡ್ತಾರಾ? ನನ್ನ ಮೇಲೆ ಕೇಸ್ ಹಾಕ್ತಾರೆ. ಯಾಕಂದರೆ ನಾನು ಬಡವ. ಅವ್ರೇನು ಮಾಡ್ತಾರೆ, ರಿಜಿಸ್ಟರ್ ಆಫೀಸ್ನ ಕರ್ಕೊಂಡೋಗಿ ಅವ್ರ ಆಫೀಸಲ್ಲಿ ಇಟ್ಕೊತಾರೆ, ಪಂಚಾಯತಿ ಆಫೀಸರ್ಗಳನ್ನ ಕರ್ಕೊಂಡೋಗಿ ಅವ್ರ ಆಫೀಸಲ್ಲಿ ಕೂರಿಸ್ಕೊತಾರೆ, ಲಕ್ಷಾಂತರ ರೂಪಾಯಿ ಲಂಚ ಕೊಡ್ತಾರೆ. ಇವ್ರು ಏನು ಮಾಡ್ತಾರೆ, ಇನ್ನೇನು ಮಾಡ್ತಾರೆ, ಆ ಒಂದು ಒತ್ತಡಗಳಿಗೆ ಮಣಿತಾರೆ. ಇಲ್ಲಿ ತನಕ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. 1 ಕೋಟಿ ರೂಪಾಯಿಗೂ ಅಧಿಕವಾಗಿ ಟ್ಯಾಕ್ಸ್ ಕಟ್ಟಿಲ್ಲ ಅಂದರೆ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಬೇಕು. ಇಲ್ಲಿ ತನಕ ಇವ್ರನ್ನ ಅರೆಸ್ಟೇ ಮಾಡಿಲ್ಲ. ಶಶಿ ಪಾಟೀಲು, SM Patil, Tejavanti, Lakshminarayan ಅವ್ರ ಓನರ್ ಸರ್. ಈ ಕೂಡಲೇ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ಯಾಕಂದರೆ ಕೇವಲ 10 ದಿನದಲ್ಲಿ ವರದಿ ಕೊಡಬೇಕು ಅಂತ ಹೇಳ್ಬಿಟ್ಟು ಆದೇಶ ಆಗ್ತೈತಿ. 10 ದಿನದಲ್ಲಿ ವರದಿ ಕೊಡಬೇಕು ಅಂತ ಆಯುಕ್ತರ ಆದೇಶ ಮಾಡಿದ್ರು. 3 ವರ್ಷ ಆದರೂ ಇಲ್ಲಿ ತನಕ ವರದಿ ಕೊಟ್ಟಿಲ್ಲ ಅಂದರೆ ಪಂಚಾಯತಿ ಅಧಿಕಾರಿಗಳು ಶಾಮೀಲಾಗೋರಲ್ಲ. ಇವಾಗಿರೋರು ಅದೇನೋ ಆಗಿದಾರೆ ಏನೋ ಗೊತ್ತಿಲ್ಲ. ಇದಕ್ಕೆ ಮೊದಲಿರೋರೆಲ್ಲ ಅಲ್ಲೇ ಸೈಟುಗಳು ಜಮೀನುಗಳೆಲ್ಲ ಕಟ್ಕೊಂಡು ಈಗ ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಇಲ್ಲಿ ಕೆಲಸ ಮಾಡಿರೋಂಥ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಸುಮಾರು 10 ಜನರ ಹೆಸರಲ್ಲಿ ಡೀಡ್ ಐತಿ. ಎಲ್ಲೇ? ಆ ಲೇಔಟಲ್ಲಿ.
Nirman Nisarga layout sir, ಸುಮಾರು 800 ಎಕರೆ ಜಮೀನು, ಅದರಲ್ಲಿ ಬರೋಂಥ 150 ಎಕರೆ ಜಮೀನಿಗೆ ಅಕ್ರಮವಾಗಿ ಕಾಂಪೌಂಡ್ ಹಾಕಿ CA site ಮಾರಿದ್ದಾರೆ. ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು. ಇಲ್ಲಿ ತನಕ ನಿರ್ಮಾಣ್ ನಿಸರ್ಗ ಲೇಔಟ್ ಮತ್ತು ಇವರು ಭೂಗಳ್ರಿದ್ದಾರಲ್ಲ, ಲಕ್ಷ್ಮೀನಾರಾಯಣ ಆಗ್ಬೋದು, ತೇಜವಂತಿ ಆಗ್ಬೋದು, SM Patil ಆಗ್ಬೋದು, ಮತ್ತು ಶಶಿ ಪಾಟೀಲ್ ಆಗ್ಬೋದು, ಈ ಭೂಗಳರ ವಿರುದ್ಧ ಇಲ್ಲಿ ತನಕ ಯಾರೂ ಹೋರಾಟ ಮಾಡಿಲ್ಲ. ಅದಕ್ಕೆ ಇವಾಗ ಹಂತ ಹಂತವಾಗಿ ಹಂತ ಹಂತವಾಗಿ ನಿಧಾನಕ್ಕೆ ಹೋರಾಟ ಮಾಡ್ತೀವಿ ಸರ್. ಈಗ ಪಂಚಾಯತಿ ಎದುರು ಹೋರಾಟ ಮಾಡ್ತಾಯಿದ್ದೀವಿ 27ನೇ ತಾರೀಕು. ನಿರ್ಮಾಣ ಮತ್ತು ಇವರು ಲೇಔಟ್ಸ್ ಐತಲ್ಲ, ಆ ಲೇಔಟ್ ಮುಂದೆ ಲೇಔಟಿಂದ ಇಲ್ಲಿ ತನಕ ಮತ್ತೆ ಲೇಔಟಿಂದ EO office ತನಕ ಎರಡನೇ ಹೋರಾಟ. ಇವಾಗ 27ನೇ ತಾರೀಕು ಪಂಚಾಯತಿ ಮುಂದೆ ಮಾಡ್ತಾರಂತ ಹೋರಾಟ. ಯಾಕಂದರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು. ತೆರಿಗೆ ಕಟ್ಟಿಲ್ಲ, ಇವತ್ತೇ ಅರೆಸ್ಟ್ ಮಾಡ್ಬೋದು ಇವರು. ಈಗ ಮನ್ಸು ಮಾಡಿದ್ರೆ ಇವತ್ತೇ ಅರೆಸ್ಟ್ ಮಾಡಬೇಕು. ಅವ್ರ ಹತ್ರ ದುಡ್ಡು ತಗೊಂಡಿದ್ರೆ ಅರೆಸ್ಟ್ ಮಾಡಲ್ಲ ಅಷ್ಟೇ. ಈಗ ಅವ್ರ ಹತ್ರ ದುಡ್ಡು ಕಾಸು ತಗೊಂಡಿದ್ರೆ, ಅವ್ರ ಹತ್ರ ಲಂಚ ತಗೊಂಡಿದ್ರೆ ಅರೆಸ್ಟ್ ಮಾಡಲ್ಲ. ಅಕಸ್ಮಾತ್ ತಗೊಂಡಿಲ್ಲ ಅಂದರೆ ಇವತ್ತೇ ಅರೆಸ್ಟ್ ಮಾಡ್ತಾರೆ. ಇಡೀ ಕರ್ನಾಟಕದಲ್ಲೇ ಅತಿ ದೊಡ್ಡ ಹಗರಣ ನೋಡಿ. ಅವ್ನು ಬಂದಿದ್ದಾನೆ ಪಾಪ, ಅದೇ ಲೇಔಟ್ ಎಲ್ಲ ಅಲ್ಲೇ ತಾನೇ ಮನೆ ತಗೊಂಡು ಇವತ್ತು ಬಂದಿರೋ ಕೇಸು ಕಾಂತರಾಜ್ ಪಾಪ.
ಹೌದು ಸರ್,
ಇವ್ರಿಗೆ ಮೋಸ ಕೊಟ್ಟು ತೊಂದರೆ ಕೊಟ್ಟು ಚಿತ್ರಹಿಂಸೆ ಕೊಡ್ತಾರೆ. ಅಲ್ಲೇನು ಗೊತ್ತಾ ಸರ್, ಹಿಂದುತ್ವ ಅಂತ ಹೇಳ್ಬಿಟ್ಟು ಇವ್ರಿಗೆಲ್ಲ ತೊಂದರೆ ಕೊಡೋದು ದಲಿತರಿಗೆ. ಇವ್ರಿಗೆ ತೊಂದರೆ ಕೊಟ್ಟು ಅಲ್ಲಿಂದ ಖಾಲಿ ಮಾಡೋನ್ನೋದು, ಬೇಕಾದಷ್ಟು ಹಿಂಸೆ ಕೊಡೋಂಥದ್ದು. ಶಶಿ ಪಾಟೀಲ ಇವ್ರಿಗೆ ಫೋನ್ ಮಾಡಿ ವಾರ್ನಿಂಗ್ ಕೊಡ್ತಾನೆ. ಇದೇ ಲೇಔಟಲ್ಲಿರೋಂಥದ್ದು ಈ ವ್ಯಕ್ತಿ ಎಲ್ಲಿರೋದು ನೀನು?
ನಿಸರ್ಗ ಬಡಾವಣೆಯಲ್ಲಿ ಸರ್, ನಿರ್ಮಾ ಸ್ಟೇಟಸು.
ಅಲ್ಲೇ ನಿಸರ್ಗ 27ನೇ ತಾರೀಕು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಅದಾದಮೇಲೂ ಅರೆಸ್ಟ್ ಮಾಡಿಲ್ಲ ಅಂದರೆ ಹಂತ ಹಂತವಾಗಿ ಹಂತ ಹಂತವಾಗಿ CM ಅವ್ರ ಮನೆ ಮುಂದೆನೂ ಇದಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡ್ತೀವಿ ಸರ್. ಈಗ ಸಿದ್ದರಾಮಯ್ಯನವ್ರ ಪಾಪ ಒಂದು ನಿವೇಶನ ಅವ್ರಿಗೆ ಗೊತ್ತಿಲ್ದಿರ ಆಗಿರೋದು ಪಾಪ. ಇವರು ಸಾವಿರ ಸಾವಿರ ನಿವೇಶನನೇ, 800 ಎಕರೆ ಸಾವಿರ ಸಾವಿರ ನಿವೇಶನ, ಎಲ್ಲಿಂದ ಎಲ್ಲಿ ಗಂಟೆ ಹೋರಾಟ ಮಾಡಿದ್ರು ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ, ಅವ್ರಿಗೆ ಗೊತ್ತಿಲ್ದಿರ ಆಗಿರೋಂಥದ್ದು. 100% ಈಗ ಪೊಲೀಸ್ನವ್ರಿಗೂ ಎಲ್ಲ ಒಂದು ಕಡೆ ಪಾಪ ನಿಯತ್ತಲ್ಲ ಸರ್. ಈಗ ನಾನು ಹೇಳೋದು ಪೊಲೀಸ್ನವ್ರಿಗೂ ನಿಯತ್ತು. ಅವ್ರೇನಂದರೆ ಹೆಂಗೆ ಇವ್ರ ಹತ್ರ ನಾವು ದುಡ್ಡು ತಗೊಂಡಿದ್ದೀವಿ, ಹೆಂಗೆ ಅರೆಸ್ಟ್ ಮಾಡಬೇಕು ಅನ್ನೋ ಪಾಪ ಒಂದು ಬೇಜಾರು ಇರ್ತೈತೆ. ಅದಕ್ಕೆ ಮಿಗಿಲಾಗಿ ಅವರು ಕಂಪ್ಲೇಂಟ್ ಇವ್ರು ಕೊಡಬೇಕಲ್ಲ ಪಂಚಾಯತಿಯವರು. ಇವರು ಯಾರೇ ಅಧಿಕಾರಿ ಇಲ್ಲಿಗೆ ಬಂದಿದ ತಕ್ಷಣ 50 ಲಕ್ಷ 25 ಲಕ್ಷ 1 ಕೋಟಿ ರೂಪಾಯಿ ಟೋಕನ್, ಇನ್ನೆಲ್ಲಿ ಪಾಪ ಅವರು ವಿರುದ್ಧವಾಗಿ ಕೆಲಸ ಮಾಡೋಕ್ಕಾಗ್ತೈತೆ? ಆದರೂ ಬಿಡಲ್ಲ, ಹಂತ ಹಂತವಾಗಿ ಕಠಿಣವಾಗಿ ಉಗ್ರ ಹೋರಾಟ ಪಂಚಾಯತಿ ಎದುರು ಮಾಡ್ತೀವಿ. ನೋಡಿ, ಇವನು ಅಲ್ಲೇ ನಿವಾಸಿ.